Hi hello ಎಲ್ಲರಿಗೂ ನಮಸ್ಕಾರ. Welcome back to my channel. ಇದು ಮಂಡೇ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಸೊ ಏನು ಅಂತ ಹೇಳಿದ್ರೆ ಫುಲ್ಲು ಮಳೆ ವೆದರಲ್ಲಿದೆ. ಸ್ವಲ್ಪ ತುಂತುರು ಮಳೆ ಬರ್ತಾಯಿದೆ, ಅಂದರೆ ಜೋರಾಗೂ ಬರ್ತಾ ಇಲ್ಲ, ನಿಧಾನಕ್ಕೂ ಬರ್ತಿಲ್ಲ ಅನ್ನೋ ಥರ, ಅಂದರೆ ನಿಲ್ತಾನೂ ಇಲ್ಲ ಅನ್ನೋ ಥರ. ಬಟ್ಟೆನೂ ಒಣಗ್ತಾ ಇಲ್ಲ ಇದ್ರ ಮಧ್ಯದಲ್ಲಿ. ಸೊ ಹಾಗಾಗಿ ಎಲ್ಲ ಬಟ್ಟೆಗಳನ್ನ ಮನೆ ಒಳಗಡೆ ಹೊರಗಡೆ ರೈಲಿಂಗ್ಸ್ ಮೇಲೆಲ್ಲ ಹಾಕಿ ಒಣಗಿಸ್ಕೊಳ್ತಾ ಇದ್ವಿ. ಹಾಗೆ ವೆದರ್ ಸ್ವಲ್ಪ ಚಿಲ್ಲಾಗಿದೆ ಅಲ್ಲ ಅಂದ್ಬಿಟ್ಟು ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ವಿ ನಾನು ನನ್ನ ಮಗ ಇಬ್ಬರು. ಹಾಗೆಯೇ ಸಾಮಾನ್ಯವಾಗಿ ಕಾಫಿ ಕುಡಿಯಲ್ಲ, ತುಂಬ ರೇರ್. ಇವತ್ತು ಮಾಡ್ಕೊಂಡು ಕುಡಿಯೋಣ ಅನ್ನಿಸ್ತು ಅಂತ ಹೇಳಿಬಿಟ್ಟು ಮಾಡ್ಕೊಂಡು ಕುಡಿತಾ ಇದ್ವಿ. ಹಾಗೆಯೇ ಈವ್ನಿಂಗಿಗೆ ಅಂತ ಹೇಳಿ ಇವತ್ತು ಎಣ್ಗಾಯಿ ಪಲ್ಯ ಮತ್ತು ರೊಟ್ಟಿ, ಜೋಳದ ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ವಿ. ಭರತ್ ದಾವಣಗೆರೆಯಿಂದ ಬರ್ಬೇಕಾದ್ರೆ ಎಣ್ಗಾಯಿ ತೊಗೊಂಬಂದಿದ್ರು. ಅದಕ್ಕೆ ಏನೇನು ಬೇಕು ಅಂತ ಹೇಳಿದ್ರೆ ಹುಚ್ಚೆಳ್ಳು ಪೌಡರ್ನ ನಾನು ಮ ಮುಂಚೆನೇ ಮಾಡಿಟ್ಕೊಂಡಿದ್ದೀನಿ. ಅದು ಪೌಡರ್, ಹಾಗೆ ಶೇಂಗಾ, ಕೊಬ್ಬರಿ, ಗರಂ ಮಸಾಲ, ಎಳ್ಳು, ಖಾರದ ಪುಡಿ, ಒಂದು ಸ್ವಲ್ಪ ಬೆಲ್ಲ, ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿಣ, ಒಂದು ಸ್ವಲ್ಪ ಹುಣಸೆ ಹಣ್ಣು, ಹಾಗೆಯೇ ಜೀರಿಗೆ ಮತ್ತು ಸಾಸಿವೆ. ಮತ್ತು ಎಣ್ಗಾಯಿನ ನೋಡಿ ಈ ಥರ ಚಿಕ್ಕ ಚಿಕ್ಕ ತಂದಿದ್ರು ಅವರು, ತುಂಬ ಚೆನ್ನಾಗಿತ್ತು. ಸೊ ಈ ಥರ ನಾಲ್ಕು ಭಾಗ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಸೊ ಇದನ್ನು ಇಷ್ಟು ರೆಡಿ ಮಾಡ್ಕೊಂಡಿದ್ದೀವಿ. ಈಗ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂತ ಹೇಳಿದ್ರೆ, ಸೊ ಇದನ್ನು ನಾವು ಫ್ರೈ ಮಾಡ್ಕೊಳ್ತಾ ಇದ್ದೀವಿ ಎಣ್ಗಾಯಿನ. ನಾವು ಫ್ರೈ ಕೂಡ ಮಾಡ್ತೀವಿ, ಸಮ್ಟೈಮ್ಸ್ ಅದನ್ನು ಬರೀ ನೀರಲ್ಲಿ ಬೇಯಿಸ್ತೀವಿ. ಎರಡು ರೀತಿಲೂ ಮಾಡ್ಕೋಬೋದು. ನಿಮಗೆ ಯಾವುದು ಕಂಫರ್ಟಬಲ್ ಅಥವಾ ನಿಮಗೆ ಡೀಪ್ ಫ್ರೈ ಬೇಡ ಅಂತ ಅಂದರೆ ನೀವು ಆ ಥರ ಮಾಡ್ಕೋಬೋದು. ಆಮೇಲೆ ಇನ್ನೊಂದು ಹೇಳಬೇಕು ಅಂದರೆ, ಎಣ್ಗಾಯಿಗೆ ಇಷ್ಟೊಂದು ಎಣ್ಣೆ ಏನಕ್ಕೆ ಹಂಗೆ ಹಿಂಗೆ, ಹೆಸ್ರಿರೋದೇ ಎಣ್ಗಾಯಿ ಅಂತ ಹೇಳಿ ಅದರಲ್ಲಿ ಎಣ್ಣೆ ತೇಲ್ತಿದ್ರೇ ಚೆನ್ನಾಗಿರುತ್ತೆ ಒಂದು. ಬಟ್ ಹೌದು, ಈಗಿನವರೆಲ್ಲರೂ ಬಂದು ಜಾಸ್ತಿ ಆಯ್ಲಿ ಬೇಡ ಅಂತ ಹೇಳ್ತಾರೆ ಅಫ್ಕೋರ್ಸ್. ಬಟ್ ಇದೇನು ಅಷ್ಟು ಆಯ್ಲಿ ಅಂತ ಅನಿಸೋದಿಲ್ಲ, ಯಾಕೆಂದರೆ ನಾವು ತುಂಬ ಸತಿ ಮಾಡಿರೋದ್ರಿಂದ ನಮಗೇನು ಆಯ್ಲಿ ಆಯ್ಲಿ ಅಂತ ಅನ್ನಿಸ್ತಾ ಇಲ್ಲ. ನೋಡಿ ಈ ಥರ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಬಿಡಬೇಕು. ಅಂದರೆ ಅದು ಬದನೆಕಾಯಿ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದಾಗ ಏನಾಗುತ್ತೆ, ಟೇಸ್ಟ್ ತುಂಬ ಡಿಫ್ರೆಂಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಬಂದು. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಇಲ್ಲ ನಾವು ಆಯಿಲಲ್ಲಿ ಫ್ರೈ ಮಾಡಲ್ಲ ಅನ್ನೋರು ಒಂದು ಪಾತ್ರೆಗೆ ನೀರಿಟ್ಕೊಬಿಟ್ಟು ಇದನ್ನು ಹಾಕಿ ಚೆನ್ನಾಗಿ ಫ ಬೇಯಿಸ್ಕೊಳ್ಳಿ ಅದನ್ನ. ಅದು ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಬೆಂದರೆ ಸಾಕು ನೀರಲ್ಲಾದರೆ. ಈಗ ನಾನು ಇದಕ್ಕೆ ಅಂದರೆ ಮಿಕ್ಸಿಗೆ ಮಸಾಲೆಗೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಳ್ಳು ಏನು ಇಟ್ಕೊಂಡಿದ್ವಲ್ಲ, ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಳ್ಳು ಇಟ್ಕೊಂಡಿದ್ವಿ. ಅದನ್ನ ಸ್ವಲ್ಪ ಬೆಚ್ಚಗೆ ಫ್ರೈ ಮಾಡ್ಕೊಂಬಿಟ್ಟು ಅದನ್ನು ಮಿಕ್ಸಿ ಜಾರ್ಗೆ ಹಾಕಿದ್ದೀವಿ. ಹಾಗೆಯೇ ಒಂದು ಎರಡು ಒಂದೆರಡು ಮೂರು ಸ್ಪೂನಷ್ಟು ಶೇಂಗಾ ತೊಗೊಂಡಿದ್ವಿ. ಆ ಶೇಂಗಾನೂ ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಕೂಡ ಮಿಕ್ಸಿಗೆ ತಗೋ ಹಾಕ್ಕೊಳ್ತಾ ಇದ್ದೀವಿ. ಇದಕ್ಕೆ ನಾವು ಈರುಳ್ಳಿ, ಟೊಮೊಟೊ ಅದೇನು ಯೂಸ್ ಮಾಡ್ತಾ ಇಲ್ಲ ಬಂದುಬಿಟ್ಟು. ಹಾಗೆಯೇ ಒಂದು ಕಪ್ಪಷ್ಟು ನಾವು ಕೊಬ್ಬರಿ ತೊಗೊಂಡಿದ್ವಿ, ಕಾಯಿನೂ ಅಲ್ಲ ಕೊಬ್ಬರಿ ತೊಗೊಂಡಿದ್ವಿ. ಅದು ಸ್ವಲ್ಪ ಬೆಚ್ಚಗಾದರೆ ಸಾಕು ಕೊಬ್ಬರಿ ಕೂಡ. ಅದನ್ನು ಮಾಡಿಕೊಂಡು ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಿದ್ದೀವಿ. ಇದು ಮೂರಷ್ಟೇ ನಾವು ರುಬ್ಕೋಬೇಕಾಗಿರೋದು, ಸ್ವಲ್ಪ ತಣ್ಣ ಆಗ್ತಿದ್ದಂಗೆ ರುಬ್ಕೋಬೋದು. ಸೊ ಈಗ ನಾನೀಗ ರುಬ್ಕೊಳ್ತಾ ಇದ್ದೀನಿ ಇದನ್ನು. ಇದಕ್ಕೆ ಯಾವುದೇ ರೀತಿ ಈರುಳ್ಳಿ, ಟೊಮೊಟೊ ಅದೇನೂ ಹಾಕ್ತಾಯಿಲ್ಲ, ಮಸಾಲ ಇದಿಷ್ಟೇ.
ಇದು ಬಿಟ್ಟು ಬೇರೆ ಏನು ಯೂಸ್ ಮಾಡ್ಕೊಳ್ತಾ ಇಲ್ಲ ನಾವು. ಈಗ ಡೈರೆಕ್ಟಾಗಿ ಎಣ್ಗಾಯಿ ಪಲ್ಯ ಮಾಡೋಕ್ಕೆ ಪಾತ್ರೆ ಇಟ್ಕೊಂಬಿಟ್ಟು ಒಂದೆರಡರಿಂದ ಮೂರು ಸ್ಪೂನ್, ಅಂದರೆ ನಾವೀಗ ಎಣ್ಣೆ ಬಿಸಿ ಮಾಡ್ಕೊಂಡು ಎಣ್ಗಾಯಿ ಕರ್ಕೊಂಡಿದ್ವಲ್ಲ, ಅಂದರೆ ಫ್ರೈ ಮಾಡ್ಕೊಂಡ್ವಲ್ಲ, ಅದೇ ಆಯಿಲ್ನೇ ಹಾಕ್ಕೊಳ್ತಾ ಇದ್ದೀನಿ ನಾನು. ಹಾಕ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ತಕ್ಷಣವೇ ಒಂದೆರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ವಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ಅದನ್ನು ತೊಗೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ನಿಮಗೆ ಗೊತ್ತು ನಾನು ಆಲ್ಮೋಸ್ಟ್ ಆಲ್ ಈರುಳ್ಳಿ ಈರುಳ್ಳಿ ಹಾಕಿ ಫ್ರೈ ಮಾಡಬೇಕಾದ್ರೆ ಉಪ್ಪು ಹಾಕ್ತೀವಿ ಅಂತ ಹೇಳಿ. ಅದು ಈರುಳ್ಳಿ ಬೇಗ ಫ್ರೈ ಕೂಡ ಆಗುತ್ತೆ ಆ್ಯಂಡ್ then taste ಕೂಡ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಮಾಡೋದು. ಸೊ ಅದು ಈರುಳ್ಳಿ ಫ್ರೈ ಆಗ್ತಾ ಇದ್ದಂಗೆ ನೀವು ಮಸಾಲಾನ ಏನು ರುಬ್ಬಿ ಇಟ್ಕೊಂಡಿದ್ವಲ್ಲ ನಾವು, ಆ ಮಸಾಲಾನ ಹಾಕ್ಕೊಳ್ತೀವಿ ನಾವಿಲ್ಲಿಗೆ. ಸೊ ಯಾ ಒಬ್ರೊಬ್ಬರು ಒಂದೊಂದು ಥರ ಎಣ್ಗಾಯಿ ಪಲ್ಯ ಮಾಡ್ತೀರಾ, ಸೊ ಯಾರು ಹೇಗೆ ಅಂತ ಗೊತ್ತಿರಲ್ಲ. ಸೊ ನಾನು ಮಾಡಿರೋ ರೀತಿನೂ ಒಂದು ಸತಿ ನೀವು ಟ್ರೈ ಮಾಡಿ ಟೇಸ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ನಾನು ಸ್ವಲ್ಪ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾವು ಹೊರಗಡೆಯಿಂದ ತರಲ್ಲ, ಮನೇಲಿರೋದೇ ಹಾಕೋದು ನಾವು. ಹಾಗೆಯೇ ಈಗ ಗರಂ ಮಸಾಲ ಒಂದು ಒಂದು ಸ್ಪೂನಷ್ಟು ತೊಗೊಂಡಿದ್ವಿ. ಖಾರದ ಪುಡಿ ಖಾರಕ್ಕೆ ಎಷ್ಟು ಬೇಕು ಅಷ್ಟು ತೊಗೊಂಡಿದ್ವಿ. ಸೊ ಅದನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ ಚೆನ್ನಾಗಿ. ಸೊ ನೀವು ಗರಂ ಮಸಾಲೆ ಎಲ್ಲ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಸಾಕು ಅಷ್ಟೇ, ರುಚಿಗೆ ಅಷ್ಟೇ. ಮತ್ತು ಅರಿಶಿನ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀವಿ. ಅರಿಶಿನ ಏನು ನೆಸೆಸಿಟೀಸ್ ಇರೋದಿಲ್ಲ ಜಾಸ್ತಿ. ಹಾಗೆಯೇ ಈಗ ಏನು ಮಸಾಲ ಇಟ್ಕೊಂಡಿದ್ವಲ್ಲ ಅದನ್ನ ಹಾಕ್ಕೊಂಡು ಸ್ವಲ್ಪ ಅದು ನಾವು ಮಿಕ್ಸಿ ಜಾರ್ದು ನೀರೇನಿರುತ್ತೆ ಅದನ್ನ ತೊಳೆದ್ಬಿಟ್ಟು ಅದಕ್ಕೆ ಹಾಕಿ. ಸೊ ಅದೇ ನೀರು ಸಾಕಾಗತ್ತೆ. ಇನ್ನೂ ಏನಾದರೂ ಸ್ವಲ್ಪ ತೆಳು ಬೇಕು ಅಂದರೆ ನೀವು ಎಕ್ಸ್ಟ್ರಾ ನೀರನ್ನ ಆ್ಯಡ್ ಮಾಡ್ಕೋಬೋದು. ಇದಿಷ್ಟನ್ನು ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಅದನ್ನು ಮಸಾಲ ಮತ್ತು ನೀರು ಎಲ್ಲ ಫುಲ್ ಮಿಕ್ಸ್ ಆಗಬೇಕು ನೀಟಾಗಿ. ಹಾಗೆಯೇ ಈಗ ಹುಣಸೆ ಹುಳಿ ಕೂಡ ಹಾಕ್ಕೊಂಡಿದ್ದೀವಿ ನಾವು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊತಿದ್ದಂಗೆ. ಈಗ ಹುಣಸೆ ಹುಳಿ ಹಾಕ್ಕೊಂಡು ಇದನ್ನು ಹಾಕ್ಕೊಂಡು ಒಂದು ಟು ಟು ತ್ರೀ ಮಿನಿಟ್ಸು ಹಾಗೆ ಸ್ವಲ್ಪ ಬಾಯ್ಲ್ ಮಾಡ್ಕೋಬೇಕು. ಅದು ಮಸಾಲ ಸ್ವಲ್ಪ ಕ್ಲೀನಾಗಿ ಎಲ್ಲ ಹೊಂದ್ಕೋಬೇಕಲ್ಲ ಒಂದಕ್ಕೊಂದು, ಆ ಥರ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಿಮಗೆ ಎಷ್ಟು ನೀರು ಬೇಕು ಅಷ್ಟು ನೋಡಿಕೊಂಡು ಹಾಕ್ಕೋಬೇಕು ನೀರನ್ನು ಕೂಡ. ಇಷ್ಟನ್ನ ಹಾಕ್ಕೊಳ್ತಿದ್ದಂಗೆ ಸ್ವಲ್ಪ ಬಾಯ್ಲ್ ಆಗ್ತಿದ್ದಂಗೆ ಕುರ್ಶಾಣಿ ಪುಡಿ, ಕುರ್ಶಾಣಿ ಅಂದರೆ ಉಚ್ಚೆಳ್ಳು ಅಂತಲೂ ಕರೀತಾರೆ ಬಂದು, ಸೊ ಮರೆಳ್ಳು ಅಂತಾರೆ, ಉಚ್ಚೆಳ್ಳು ಅಂತಾರೆ. ನಾವು ಮನೆಯಲ್ಲೇ ಪೌಡರ್ ನಾನು ಆಲ್ಮೋಸ್ಟ್ ಆಲ್ ಮಾಡಿಟ್ಕೊಂಡಿರ್ತೀನಿ. ಅಂದರೆ ಕುರ್ಶಾಣಿನೂ ಮತ್ತು ಶೇಂಗಾನು ಎರಡೂ ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ಟು ಪೌಡರ್ ಮಾಡಿ ಮನೇಲಿ ಸ್ಟಾಕ್ ಇಟ್ಟಿರ್ತೀನಿ. ಸೊ ಅದನ್ನು ಪೌಡರ್ ಒಂದು ಎರಡು ಮೂರು ಸ್ಪೂನಷ್ಟು ಹಾಕಿದ್ದೀವಿ. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಹಾಗೆಯೇ ಒಂದು ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಬೆಲ್ಲ. ಕೆಲವ್ರು ಬೆಲ್ಲ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು, ಬೆಲ್ಲ ಬೇಕು ಅನ್ನೋರು ಹಾಕ್ಕೋಬೋದು. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆಂದ ಮಿಕ್ಸ್ ಮಾಡ್ಕೋಬೇಕು. ಮಾಕ್ ಮಾಡಿಸ್ಕೊಂಡು ಹಾಗೆಯೇ ನೀರು ನಾನು ಹೇಳಿದೆ ನಿಮಗೆ ಎಷ್ಟು ಹದಕ್ಕೆ ಬೇಕು ಅಷ್ಟು ಮಾತ್ರ ನೀರು ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಹಾಗೆಯೇ ಎಣ್ಗಾಯಿ ಬಂದು ಲಾಸ್ಟಲ್ಲಿ ಹಾಕ್ಕೊಳ್ತಾ ಇರೋದು, ನಾವು ಇದಕ್ಕೆ ಉಪ್ಪು ಏನೂ ಹಾಕಿ ಬೇಯಿಸಿಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಅದು ಬಾಯ್ಲ್ ಆಗಬೇಕು ಇದ್ರ ಜೊತೆಗೆ. ಬಾಯ್ಲ್ ಅಂತಂದರೆ ಜಸ್ಟ್ ಅದಕ್ಕೆ ಸ್ವಲ್ಪ ಹೊಂದ್ಕೋಬೇಕು, ಮಸಾಲಾಗೆ ಸ್ವಲ್ಪ ಹೊಂದ್ಕೋಬೇಕು. ಸೊ ಈಗ ಅದಕ್ಕೆ ಹೊಂದ್ಕೊಳ್ಳೋದಕ್ಕೆ ಅಂತ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸ್ ಹಾಗೆಯೇ ಸ್ವಲ್ಪ ಬಿಸಿ ಬಿಸಿ ಅಂದರೆ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋ ಥರ ಮಾಡ್ಕೋಬೇಕಂದ್ರೆ ಮಸಾಲೆ ಎಲ್ಲ ಹಿಡಿಬೇಕಲ್ಲ ಅದಕ್ಕೆ. ಸೊ ಹಾಗಾಗಿ ಸೊ ಈ ಕಡೆ ಈಗ ಶಿಫ್ಟ್ ಮಾಡ್ಕೊಂಡ್ವಿ. ಏನಕ್ಕೆ ಅಂತಂದರೆ ಈ ಕಡೆ ರೊಟ್ಟಿಗೆ ಇಟ್ಕೊಳ್ತಾ ಇದ್ದೆ ನಾನು, ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ. ಸೊ ಒಂದೆರಡು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನು ಬಂದುಬಿಟ್ಟು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನು ಮಾಡೋದು ಸಾಮಾನ್ಯ ಇದೇ ಥರ ಜೋಳದ ರೊಟ್ಟಿ, ಬೇರೆ ರೀತಿ ಯಾವುದಾದ್ರೂ ಇದ್ದರೆ ಹೇಳಿ, ನೆಕ್ಸ್ಟು ಟ್ರೈ ಮಾಡ್ತೀನಿ ಅಂತಲೂ ಹೇಳ್ತೀನಿ ನಾನು. ಹಾಗೇನೆ ಸ್ವಲ್ಪ ರುಚಿಗೆ ಅಂತೇಳಿ ಉಪ್ಪು ಹಾಕ್ತೀವಿ. ಉಪ್ಪು ಹಾಕ್ದಲೇ ರೊಟ್ಟಿ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಈ ಥರ ಕುದಿ ಬರ್ತಿದ್ದಂಗೆ ಸ್ವಲ್ಪ ಜೋಳದ ಹಿಟ್ಟನ್ನ ಅದಕ್ಕೆ ಹಾಕ್ಕೋಬೇಕು. ಅಂದರೆ ಈಗ ಮುದ್ದೆಗೆಲ್ಲ ಹೇಗೆ ಮಾಡ್ಕೊಳ್ತೀವಲ್ಲ ಆ ಥರ. ಸೊ ಅದನ್ನ ಹಾಕಿ ಒಂದು ಐದು ನಿಮಿಷ ಅಥವಾ ಒಂದು ಹತ್ತು ನಿಮಿಷ ಸ್ವಲ್ಪ ಕುದಿಯೋದಕ್ಕೆ ಬಿಡಬೇಕು. ಚೆನ್ನಾಗಿ ಅದು ಕುದ್ದಾದಮೇಲೆ ಈ ಥರ ಸೌಟಲ್ಲಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಮುದ್ದೆ ಮಾಡ್ಬೇಕಾದ್ರೆ ಮಾಡ್ತೀವಲ್ಲ ಆ್ಯಸ್ it is ಅದೇ ಥರ ಇದನ್ನು ಕೂಡ ಸ್ವಲ್ಪ ಈ ಥರ ಎಲ್ಲ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತೆಳ್ಳ ಆಗಿದೆ ಅಂದರೆ ನೀವು ಹಿಟ್ಟು ಹಾಕ್ಕೋಬೋದು.
ಎರಡು ಆಯಿತಾ? ಹಾಕೊಂಡು ಹಾಕೊಂಡು ಮಾಡ್ತೀವಲ್ಲ.
ಹಿಟ್ಟು ಹಾಕ್ಕೊಂಡು ಒಂದು ಟೂ ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ ಆವಾಗ. ಸೊ ಇದು ಓಕೆ ನಮಗೆ, ಯಾಕೆಂದರೆ ಆಮೇಲೆ ನಾನು ನಾದ್ಬೇಕಾದ್ರೆ ಮತ್ತೆ ಹಿಟ್ಟು ಹಾಕಿ ನಾದ್ತೀನಿ. ಈಗ ನಾನು ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಬಿಟ್ಟಿದ್ದೀನಿ, ತೆಣ್ಣ ಕೂಡ ಆಗಲಿ ಅಂತ ಹೇಳಿ. ಈಗ ಇದು ಸ್ವಲ್ಪ ತಣ್ಣಗಾಗಬೇಕು ನೋಡಿ, ಗಟ್ಟಿ ಆಗಿದೆ ಆಲ್ಮೋಸ್ಟ್ ಆಲು. ಆ ಸ್ಟವ್ ಕೂಡ ನಾನು ಆಫ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ತಣ್ಣಗಾಗಲಿ, ಯಾಕೆಂದರೆ ಬಿಸಿ ಬಿಸಿ ಇದ್ದಾಗ ನಾದೋದಕ್ಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕಷ್ಟೇ. ಸೊ ಜೋಳದ ರೊಟ್ಟಿ ನಾನು ಆಲ್ಮೋಸ್ಟ್ ಇದೇ ಥರ ಮಾಡೋದು. ಆ್ಯಂಡ್ then ಬೆಂಗಳೂರು ಅದು ಬೇರೆ ಬೇರೆ ರೀತಿಗಳು ಜೋಳ ಬರುತ್ತಂತೆ. ನಮಗೆ ಬೆಂಗಳೂರಲ್ಲಿ ಯಾವ್ದು ಸಿಗುತ್ತೆ ಆ ಜೋಳದಲ್ಲೇ ನಾವು ಮಾಡೋದು ಬಂದು. ಸೊ ಈ ಥರ ಚೆನ್ನಾಗಿ ನಾನು ಆಲ್ಮೋಸ್ಟ್ ಅಲ್ಲಿ ಪಾತ್ರೆಯಲ್ಲೇ ನಾದೋದು. ಸೊ ಇವತ್ತು ಒಂದು ಒಂದೇ ಮಾಡ್ಕೊಂಬಿಡೋಣ, ಲೇಟ್ ಆಗಿದೆ ಅನ್ನೋ ಕಾರಣಕ್ಕೆ ಆ ಸ್ಲ್ಯಾಬ್ ಮೇಲೆ ಸ್ಲ್ಯಾಬೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಅದ್ರ ಮೇಲೆ ಹಾಕ್ಕೊಂಡು ನಾನು ನಾದ್ತಾ ಇದ್ದೀನಿ. ಸೊ ಇದು ಚಿ ಫಸ್ಟು ನಾನು ಏನು ಉಂಡು ಸ್ವಲ್ಪ ಉಂಡೆ ತೊಗೊಂಡಿದ್ದೆ, ಅದನ್ನ ಚೆನ್ನಾಗಿ ನಾದ್ಬಿಟ್ಟು ಅದಾದಮೇಲೆ ಮತ್ತೆ ಸ್ವಲ್ಪ ಹಿಟ್ಟು ಬೇಕು ಅಂತ ಅನಿಸಿದ್ರೆ ಮಾತ್ರ ಮೇಲೆ ಹಿಟ್ಟು ಹಾಕ್ಬಿಟ್ಟು ಮಾಡ್ತಾ ಇರೋದು. ನೀವು ತೀರಾ ಅದು ರೊಟ್ಟಿದು ಹದ ಗೊತ್ತಾಗ್ದಲೇ ಹೇಗೆ ಬೇಕು ಹಾಗೆ ಮಾಡಿದ್ರೆ ರೊಟ್ಟಿ ನಿಜ ಚೆನ್ನಾಗಿ ಬರೋದಿಲ್ಲ. ಸೊ ಈಗ ನಾದ್ಕೊಂಡಾಗಿದೆ. ಈಗ ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಲಟ್ಟಿಸ್ತಾ ಇದ್ದೀನಿ. ಸೊ ನಾನು ಕಲ್ತಿದ್ದು ನನ್ನ ಅಜ್ಜಿ ಮನೆಯಲ್ಲಿ ರೊಟ್ಟಿ ಮಾಡೋದು. ನಂಗೆ ಮದುವೆಗಿಂತ ಮುಂಚೆನೇ ಬರ್ತಾಯಿತ್ತು. ಬಟ್ ಅವರು ಆವಾಗ ಅನಿಸ್ತಾಯಿತ್ತು ಏನು ಇಷ್ಟೊಂದು ಮಾಡು ಮಾಡು ಅಂತ ಹೇಳ್ತಾರಲ್ಲ ಕೆಲಸ ಅನ್ನೋ ಥರ. ಬಟ್ ಆವಾಗ ಕಲ್ತಿದ್ದು ಇವಾಗ ತುಂಬ ಯೂಟಿಲೈಸ್ ಆಗುತ್ತೆ. ಅವರು ಅಂತಲ್ಲ, ದೊಡ್ಡವ್ರು ಯಾರೇ ಏನೇ ಕೆಲಸ ಹೇಳಿದ್ರು ನಾವು ಒಂದು ಟೀನೇಜ್ ಅಂತ ಇದ್ದಾಗ ಮಾಡಲಿಕ್ಕೆ ಹೋಗಲ್ಲ. ಸುಮ್ಮನೆ ಹಂಗೆ ಬೇಡ ನಂಗೆ ಮಾಡ್ತೀನಿ, ನಾನು ಆಮೇಲೆ ಕಲಿತೀನಿ ಅಂತ ಹೇಳ್ತೀವಿ. ಆ್ಯಕ್ಚುಲಿ ಅವ್ರು ಹೇಳಿದಾಗ ನಾವು ಕಲ್ತ್ಕೊಂಡ್ರೆ ಮದುವೆ ಆದಮೇಲೆ ತುಂಬಾ ಈಸಿ ಆಗುತ್ತೆ ತುಂಬ ವಿಚಾರಗಳಿಗೆ ಅದು. ನಾನು ಈ ಮುಖಾಂತರ ನಮ್ಮ ಅಜ್ಜಿ ನಮ್ಮ ಅತ್ತೆಯರಿಗೆ ಹೇಳ್ತೀನಿ, ಅತ್ತೆ thanks, ಅಜ್ಜಿ thanks ನಂಗೆ ಹೇಳ್ಕೊಟ್ಟಿದ್ದಕ್ಕೆ ಅಂತ ಹೇಳಿ. ಸೊ ಈ ಥರ ನೀಟಾಗಿ ಪಾಪ ಅವ್ರು ತುಂಬಾ ಹೇಳ್ಕೊಟ್ಟಿದ್ದಾರೆ. ನಾನು ಎಷ್ಟೇ ಅಂದರೆ ಹರಿದೋದ್ರು ಮುರಿದೋದ್ರು ಏನು ಮಾಡಿದ್ರು ಪಾಪ ಅವ್ರು ಏನೂ ಹೇಳ್ತಾ ಇರಲಿಲ್ಲ ನನಗೆ ಅವಾಗ. ಇಲ್ಲ ಕಲಿ ಪರವಾಗಿಲ್ಲ ಅಂತ ಹೇಳೋರು.
ಸೊ ಈಗಲೂ ನಾನು ನನ್ನ ತಂಗಿಯರಿಗೆ ಹೇಳ್ತಾ ಇರ್ತೀನಿ, ಕಲೀರೆ ಈಗಲೇ ಅಂತ ಹೇಳ್ಬಿಟ್ಟು. ಪಾಪ ಅವರು ಮಾಡ್ತಾರೆ, ಇಲ್ಲ ಅಂತಲ್ಲ. ಬಟ್ ಇನ್ನೂ ರೊಟ್ಟಿ ಎಲ್ಲ ಮಾಡ್ಲಿಕ್ಕೆ ಬರಲ್ಲ ನನ್ನ ತಂಗಿಯವರಿಗೆಲ್ಲ. ಸೊ ತೆಳ್ಳಗೆ ನನಗೆ ದಾವಣಗೆರೆ ಸೈಡ್ ಥರ ತೆಳ್ಳಗೆಲ್ಲ ಹಾಕಕ್ಕೆ ಬರೋದಿಲ್ಲ, ಸ್ವಲ್ಪ ಮಟ್ಟಿಗೆ ಹಾಕ್ತೀವಿ ನಾವು. ಮಲೆನಾಡು ಸೈಡವರಾಗಿರೋದ್ರಿಂದ ಅಕ್ಕಿ ರೊಟ್ಟಿ ಎಲ್ಲ ಸ್ವಲ್ಪ ದಪ್ಪ ಹಾಕ್ತೀವಿ ಅಲ್ಲ, ಹಾಗಾಗಿ. ಬಟ್ ಓಕೆ, ಅಲ್ಲಿಗೆ ಹೋಲಿಸ್ಕೊಂಡ್ರೆ ಒಂದು ಸ್ವಲ್ಪ ದಪ್ಪ ಅನಿಸುತ್ತೆ, ನಮ್ಮೂರ ಕಡೆ ಹೋಲಿಸ್ಕೊಂಡ್ರೆ ಓಕೆ ತೆಳುಗೆ ಬಂದಿದೆ ಅಂತಲೇ ಅನಿಸುತ್ತೆ. ಈ ಕಡೆ ಹಂಚು ಕೂಡ ಬಿಸಿಯಾಗಿ ಕಾದಿದೆ. ಸೊ ಮೇಲ್ಗಡೆಗೆ ನಾನು ನೀರು ಸ್ವಲ್ಪ ಹಚ್ಕೊಂಡಿದ್ದೆ. ಏನಕ್ಕೆ ಅಂದರೆ ಹಿಟ್ಟು ಏನೇ ಇದ್ರೂ ಅಂಚಲ್ಲೆಲ್ಲ ಒಂಥರ ರವೆ ರವೆ ಥರ ಡಸ್ಟ್ ಥರ ಅನಿಸ್ಬಾರ್ದು ಅಂತ ನೀರು ಹಾಕಿದ್ದೆ. ಈಗ ಹಾಗೆಯೇ ಮೇಲ್ಗಡೆಗೂ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಬೆಂದಿದ ತಕ್ಷಣವೇ ಟರ್ನ್ ಮಾಡ್ಕೊಳ್ತೀವಿ. ಸೊ ಈ ಥರ ನಾವು ರೊಟ್ಟಿ ಮಾಡೋದು. ಪಲ್ಯ ಆಲ್ರೆಡಿ ರೆಡಿಯಾಗಿದೆ ಆ ಕಡೆ. ಸೊ ಹೇಗಿದೆ ನೀವು ನೋಡಿ, ನೀವು ಮಾಡಿ, ನೀವು ಟೇಸ್ಟ್ ಮಾಡಿ ಹೇಳಿ ಹೇಗಿತ್ತು ಅಂತ ಹೇಳಿ. ಆ್ಯಂಡ್ then ಎಣ್ಗಾಯಿ ಪಲ್ಯ ನಾವು ಇನ್ನೊಂದು ಥರನೂ ಮಾಡ್ತೀನಿ, ನಾನು ಸಪ್ರೇಟಾಗಿ ಮಾಡೋದು. ಇದು ಭರತ್ ಅವ್ರು ಮಾಡಿದ್ದು. ಭರತಂಗೆ ಈ ಈ ಥರ ಮಾಡಿದ್ರೆ ಇಷ್ಟ. ಅವರು ಟ್ರೈ ಮಾಡ್ತಾ ಇರ್ತಾರೆ ಮನೆಯಲ್ಲಿ ಯಾವುದಾದ್ರೂ ಕುಕ್ಕಿಂಗ್ ಡಿಶಸ್ ಹೇಗೆ ಹೇಗೆ ಯಾವ ಥರ ಚೆನ್ನಾಗಿರುತ್ತೆ ಏನು ಎತ್ತ. ನಮ್ಮ ಮನೇಲಿ ಎಣ್ಗಾಯಿ ಪಲ್ಯನೂ ಒಂದು ಮೂರ್ನಾಲ್ಕು ಟೈ ಟೈಪ್ ತಿಂದಿದ್ದೀವೇನೋ ನಾವು. ಸೊ ಅವ್ರು ಟ್ರೈ ಮಾಡ್ತಾ ಇರ್ತಾರೆ ಅದು ಯಾವ ಹಿಂಗಿರುತ್ತೆ, ಈ ಥರ ಹೇಗಿರುತ್ತೆ ಅಂತ ಹೇಳಿ. ಸೊ ಫೈನಲಿ ಎಣ್ಗಾಯಿ ಪಲ್ಯ ಆ್ಯಂಡ್ then ರೊಟ್ಟಿ ಹೀಗಿದೆ. ನನಗೆ ತುಂಬ ಸಾಫ್ಟಾಗಿ ಇಷ್ಟ ಅಂತೇಳಿ ನಾನು ಈ ಥರ ಸಾಫ್ಟಾಗಿ ಮಾಡ್ಕೊಂಡಿದ್ದೆ. ಭರತಂಗೆಲ್ಲ ಸ್ವಲ್ಪ ಹಾರ್ಡ್ ಇರಬೇಕು. ಅವ್ರೇನು ಮಾಡ್ತಾರೆ, ಸ್ವಲ್ಪ ಹಂಚ ಮೇಲೆ ಇನ್ನೂ ಸ್ವಲ್ಪ ಬಿಸಿ ಮಾಡ್ಕೊಳ್ತಾರೆ ನೀಟಾಗಿ. ಸೊ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಎಣ್ಗಾಯಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು, ಸಖತ್ ಟೇಸ್ಟಿಯಾಗಿತ್ತು. ನನಗೆ ತುಂಬಾ ಇಷ್ಟ ಆಯಿತು ಫಸ್ಟ್ ಆಫ್ ಆಲ್. ಹಾಗೇ ನಿಮಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಬಂದು. ಸೊ ನಿಮ್ಮ ನೀವು ಮಾಡಿ ತಿನ್ನಿ, ಹಾಗೆ ನಿಮಗೂ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ then ಸೋಮವಾರದ ಲಾಗ್ ಇಲ್ಲಿಗೆ ಮುಗೀತು. ನೆಕ್ಸ್ಟ್ ಸಿಗ್ತೀನಿ.